ಜಗಳೂರು ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಶನಿವಾರ ಲೋಕಾಯುಕ್ತ ಎಸ್ಪಿ ಎಂಎಸ್ ಕೌಲಪುರೆ ಅಧ್ಯಕ್ಷತೆಯಲ್ಲಿ ಸಾರ್ವಜನಿಕರಿಂದ ಅಹವಾಲು ಸ್ವೀಕರಿಸಲಾಯಿತು. ಸಭೆಗೆ ಆಗಮಿಸಿದ್ದ ಸಾರ್ವಜನಿಕರು, ಜನಪ್ರತಿನಿಧಿಗಳು ತಾಲೂಕಿನ ಸಮಸ್ಯೆಗಳ ಬಗ್ಗೆ ಸಾಲು ಸಾಲು ದೂರು ನೀಡಿದರು. ದೇವಿಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರುದ್ರಮ್ಮ, ಸದಸ್ಯ ಗುರುಸ್ವಾಮಿ ಜನಜೀವನ್ ಮಿಷನ್ ಕಾಮಗಾರಿಯಲ್ಲಿ ಆಗಿರುವ ಲೋಪಗಳ ಬಗ್ಗೆ ದೂರಿದರು. ಇನ್ನು ಪಟ್ಟಣ ಪಂಚಾಯಿತಿಯಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಪೌರ ಕಾರ್ಮಿಕರ ನೇಮಕಾತಿ ಅಕ್ರಮವಾಗಿದೆ ಎಂದು ಆರ್ಟಿಐ ಕಾರ್ಯಕರ್ತ ಮಧು ದೂರಿದರು. ಸಾರ್ವಜನಿಕರ ಸಮಸ್ಯೆ ಆಲಿಸಿದ ಲೋಕಾಯುಕ್ತ ಎಸ್ಪಿ ಎಂಎಸ್ ಕೌಲಪುರೆ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಜನಪ್ರತಿನಿಧಿಗಳೇ ಅಧಿಕಾರಿಗಳ ಮೇಲೆ ದೂರು ನೀಡುತ್ತಾರಂತೆ, ಅಧಿಕಾರಿಗಳು ಎಷ್ಟು ಜಿಡ್ಡುಗಟ್ಟಿರಬೇಕೆಂದು ಅಸಮಾಧಾನ ಹೊರಹಾಕಿದರು.
ಹೇಳತ್ತೆ ನಿಮ್ದು ಏನಂತ ಕೇಳ್ತೀನಿ.
ಅದೇ ಒಂದು ವರ್ಷದಿಂದ ಸಾಹೇಬ್ರಿಗೆ ಹೇಳ್ತೀವಿ ಸರ್, ಅವರು ಈ ಗಮನ ಹರಿಸ್ತಿಲ್ಲ ಸರ್. ಏನಾಯ್ತು ಗೊತ್ತಿಲ್ಲ. ಯಾಕಂದ್ರೆ ಒಂದು ವರ್ಷ ಆಗ್ತದೆ, ಇವರೇ ಹೇಳ್ತಾರೆ ಸರ್, ಒಂದು ವರ್ಷ ಆಗ್ತದಂತೆ, ನಮ್ಗೆ ಇದಕ್ಕೂ ಸಂಬಂಧ ಇರಲ್ಲ, ಮೇಂಟೆನೆನ್ಸ್ಗೂ ಕಾಂಟ್ರಾಕ್ಟರ್ ಇದಕ್ಕೂ ಸಂಬಂಧ ಇರಲ್ಲ ಅಂತ ಹೇಳ್ತಾರೆ. ಈಗ ಅವ್ರು ಕಾಂಟ್ರಾಕ್ಟರ್ ಕರೆಸಿ ಮಾಡಿಸ್ಕೊಡ್ಬೇಕು ಸರ್. ನಾವು ಹೇಳಿರ್ತೀವಿ ರೂಲ್ಸ್. ಇದುವರೆಗೆ ನೀರು ಕೊಟ್ಟಿಲ್ಲ ಸರ್, ಒಂದು ವರ್ಷ ಆಯ್ತು.
ಬಟ್ ಎಲ್ಲಾನು ಅದೇನು ಪೈಪ್ ಲೈನು
ಸರ್. ಪೈಪ್ ಲೈನ್ ಹೊಡೆದ ಸರ್ ಈಗ. ಅದು ಗಮನಕ್ಕೆ ತಂದ್ವಿ ಸರ್. ಪೈಪ್ ಲೈನ್ ಹೊಡೆದ್ವಿ. ಆಮೇಲೆ ಟ್ಯಾಂಕಿನ ಸ್ವಲ್ಪ ಪ್ರಾಬ್ಲಮ್ ಇದೆ ಸರ್, ಅದನ್ನು ಗಮನಕ್ಕೆ ತಂದ್ವಿ. ಆಮೇಲೆ ವಾಲಿಂದು ಪ್ರಾಬ್ಲಮ್ ಇದೆ. ಅವೆಲ್ಲ ಪಟ್ಟಿ ಮಾಡಿ ಸಾಹೇಬ್ರಿಗೆ ಹೇಳಿದ್ವಿ ಸರ್. ನಾವು ಸಾಹೇಬ್ರು ಹೇಳ್ತಾರೆ, ಈ ವಾರ ಕರೆಸ್ತೀನಿ ಸರ್, ಮುಂದಿನ ವಾರ ಕರೆಸ್ತೀನಪ್ಪ, ಮಾಡಿಸ್ಕೊಡ್ತೀನಿ ಅಂತ ಅವ್ರು ಭರವಸೆ ಕೊಟ್ಕೊಂತ ಬರ್ತದೆ ಸರ್. ಅದು ಇನ್ನೂ ಇದುವರೆಗೆ ಆಗ್ತಿಲ್ಲ ಸರ್.
ಸಾಹೇಬ್ರು ಏನಿದು?
ನಮ್ಮದೇ ಸರ್.
ಅಲ್ಲ, ನೀವು ಆಮೇಲೆ ಮಾತಾಡ್ತೀರ. ನಿಮ್ಮಲ್ಲೇ ಈ ರೀತಿ ಗಮನಕ್ಕೆ ಬಂದಿದೆಯಾ?
ಸರ್, ಮ್ಯಾನೇಜರ್ದು RWS ಎಲ್ಲ ಟೆಂಡರ್ ತಗೊಂಡು ಅವರೇ ಗುತ್ತಿಗೆದಾರರು ಇದು ಮಾಡ್ತಾರೆ. ಬಟ್ ಹ್ಯಾಂಡ್ ಓವರ್ ಮಾಡ್ಬೇಕಾದ್ರೆ ಮಾತ್ರ ನಮ್ಮ PDO ವರ್ಷ ಮೇಂಟೆನೆನ್ಸ್ ಅಂತ ಹ್ಯಾಂಡ್ ಓವರ್
ಅಂದ್ರೆ ನಿಮ್ಗೆ ಇನ್ನೂ ಹ್ಯಾಂಡ್ ಓವರ್ ಮಾಡಿಲ್ಲ?
ಮಾಡಿಲ್ಲ ಮಾಡಿಲ್ಲ PDO ಇಲ್ಲ. ಯಾವ ಯಾವ
ನೀವು ಅದ್ರಲ್ಲಿ PDOನ?
ಹೌದು ಸರ್.
ನಿಮ್ಮಲ್ಲಿ ಜಲ್ ಜೀವನ್ ಸ್ಕೀಮ್ ಕೆಲಸ ಆಗಿದೆಯಾ? ನಾನು ಸ್ಪಷ್ಟವಾಗಿ ಒಂದು ಹೇಳಿ, ಆಗಿದೆಯೋ ಆಗಿಲ್ಲ?
ಕೆಲಸ ಆಗಿದೆ, ಬಟ್
ಚಲೋ
ನೀರು ಮನೆ ಮನೆಗೆ ತಲುಪಕ್ಕಾಗಿಲ್ಲ.
ಅಂದ್ರೆ ಕೆಲಸ ಆಗಿದೆ ಅಂತ ಹೇಳಿದ್ರೆ ನಮಗೆ ಕಂಪ್ಲೀಟ್ ಆಗ್ಬೇಕಲ್ಲ,
ಹೌದು.
ಆಗಿಲ್ಲ. ಇನ್ನು ಎಷ್ಟು ವರ್ಷ ಬೇಕು?
ಸರ್, ಒಂದು 2 ತಿಂಗಳು ತಂದೆ ಸರ್ ವೆಂಡರ್ಗೆ.
ಯಾವ ಸಾಹೇಬ್ರು?
ಇವರ ಸರ್, RW.
RW. ಯಾಕೆ ಅವ್ರಿಗೆ ನಿಮ್ಗೆ ಯಾಕಂದ್ರೆ
ಸರ್, ಅವ್ರು ವೆಂಡರ್ ಕಾಂಟ್ರಾಕ್ಟರ್ ಇದ್ದಾರಲ್ಲ ಸರ್,
ಏನು ಸಾಹೇಬ್ ನಿಮ್ಮಲ್ಲಿ?
ಕಂಪ್ಲೀಟ್ ಟ್ಯಾಂಕ್ ಕಟ್ಟಿ ಎಲ್ಲ ಪೈಪ್ ಲೈನ್ ಮಾಡಿ ಪ್ರತಿಯೊಂದು ಮನೆಗೂ ಎಲ್ಲ ರನ್ನಿಂಗ್ ಇದೆ ಸರ್. ಈ ಬೋರ್ವೆಲ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಸರ್. ಜಾಗ ಜಾಗ ಬೋರ್ವೆಲ್ ಡ್ರಿಲ್ ಮಾಡ್ಯಾರ, ಆ ಊರಿನವರೆಲ್ಲ ಕಾಂಟ್ರವರ್ಸಿ ಮಾಡಿ ಅದು ಮಾಡಬೇಡ್ರಿ, ಇದು ಮಾಡಬೇಡ್ರಿ ಅಂತ ಹೇಳಿದ್ರು ಸರ್. ಒಂದು 2 months before pipe final ಮಾಡಿ ಡ್ರಿಲ್ ಮಾಡ್ಬೇಕು ಹೇಳಿದ್ರು ಸರ್. 2 months before ಅದಕ್ಕೆ ಹೊಸ ಟ್ರಾನ್ಸ್ಫಾರ್ಮರ್ KEB connection ಬೇಕಾಗಿತ್ತು ಸರ್. ಅದನ್ನೊಂದು 15 ಡೇಸ್ ಬ್ಯಾಕ್ KEB transfer ಎಲ್ಲ ಫಿಕ್ಸ್ ಮಾಡಿ ರೆಡಿ ಮಾಡಿದ್ದೀವಿ ಸರ್. ಈಗ ಅದನ್ನು ಮೋಟ್ರ್ ಇಳಿಸ್ಬಿಟ್ಟು ಕನೆಕ್ಷನ್ ಕೊಡ್ಬೇಕು ಸರ್. ಕನೆಕ್ಷನ್ ಕೊಟ್ಬಿಟ್ಟು ಟ್ಯಾಂಕಿಂಗ್ ಏನಿದೆ ಚೆಕ್ ಮಾಡಿಬಿಟ್ಟು ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ಬೇಕು ಸರ್. ಇನ್ನೊಂದು 15-20 ಡೇಸ್ ಒಳಗಡೆ ಕಂಪ್ಲೀಟ್ ವರ್ಕ್ ಮಾಡಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ.
ಈಗ ವೆಂಡರ್ಗೆ ನೀವು ಒಂದು ಕೆಲಸ ಕೊಡ್ತೀರಿ, ಆ ಕೆಲಸನ ಕಂಪ್ಲೀಟ್ ಇಷ್ಟು ದಿವಸದಲ್ಲಿ ಮಾಡ್ಕೊಡ್ಬೇಕಂತ ಇದೆಯೋ ಹೆಂಗೆ ಅದು?
ಹೌದು ಸರ್, ಅವ್ರು ಹೇಳಿದ್ರು ಸರ್, ಇಷ್ಟು ಮಂತ್ಸ್ ಅಂತ ಬ್ಯಾಕ್ 3 months, 6 months time.
ಎಷ್ಟಿತ್ತು? 6 month time. ಆ 6 ಮಂತ್ ಮುಗಿದು ಹೋಗಿದೆಯಾ, ಇನ್ನೂ ಇದೆಯಾ?
ಮುಗ್ದೋಗಿದೆ. ಅವ್ರ ಪೋರ್ಷನ್ ವರ್ಕ್ ಮುಗ್ದೋಗಿದೆ ಸರ್. ಅದು
ಹಾಂ,
ಅವ್ರದ್ದು ಪಾರ್ಟ್ ಆಫ್ ವರ್ಕ್ ಏನಿದೆ, ಟ್ಯಾಂಕ್ ಕಟ್ಟೋದು, ನಲ್ಲಿ ಮಾಡೋದು ಅವೆಲ್ಲ. ಇವು ಬೋರ್ವೆಲ್ಲಿಂದು ಅವ್ರಿಗೆ ಬರಲ್ಲ ಸರ್. ಇದು ಆ ರೆಗ್ಯುಲರ್ ವೆಂಡರ್ಗೆ ಬರಲ್ಲ, ಅದು ಬೋರ್ವೆಲ್ ಏಜೆನ್ಸಿ ಅವ್ರಿಗೆ ಬರುತ್ತೆ. ಅಲ್ಲಿ ಬೋರ್ವೆಲ್ ಡ್ರಿಲ್ ಮಾಡೋಕ್ಕೆ ಸ್ವಲ್ಪ ಗ್ರಾಮಸ್ಥರು ಆ ಜಾಗ ಬೇಡ, ಈ ಜಾಗ ಬೇಡ ಅಂತ ಕಾಂಟ್ರವರ್ಸಿ ಮಾಡಿ.
ಈಗ ಒಂದು ವರ್ಷ ಮೇಂಟೆನೆನ್ಸ್ ನಿಮ್ಮದು. ಒಂದು ನಿಮಿಷ, ಅದು ಯಾವತ್ತಿಂದ ಸ್ಟಾರ್ಟ್ ಆಗುತ್ತೆ?
ಈಗ ನಾವು ಅವ್ರದ್ದು ಏನು ಫೈನಲ್ ಹ್ಯಾಂಡ್ ಓವರ್ ಕಂಪ್ಲೀಟ್ final ಮಾಡಕ್ಕೆ ಬರ್ತೀವಿ ಸರ್, ಅಲ್ಲಿಂದ ಒಂದು ವರ್ಷ ಕಂಟಿನ್ಯೂ ಮಾಡ್ತೀವಿ ಮುಖಾಂತರನೇ ಮಾಡ್ತೀವಿ ಸರ್. ಏನು ಈಗ ಅಷ್ಟರೊಳಗೆ ಮಧ್ಯದಲ್ಲಿ ಏನು ಲೀಕೇಜ್ಗಳಾಗಲಿ, ನಲ್ಲಿಗಳು ಡ್ಯಾಮೇಜ್ ಮಾಡಿರೋದು ಇಲ್ಲ.
ನನ್ನ ಪ್ರಶ್ನೆ ಅಷ್ಟೇ. ನೀವು ಹೇಳೋದು 6 ತಿಂಗಳಾಯಿತು, 6 ತಿಂಗಳಿಂದ ಅವರು ನಿಮ್ಮ ಪ್ರಾಬ್ಲಮಿಂದ ನಿಂತ್ಕೊಂಡಿದೆ.
ಹೌದು.
ಈಗ ಪೈಪ್ ಒಡೆದು ಹೋಗಿದೆ, ಪೈಪ್ನ ಯಾರು ಹಾಕೋದು?
ಎಲ್ಲ ಏಜೆನ್ಸಿ ಮುಖಾಂತರನೇ ಮಾಡಿಸಿ ಎಲ್ಲ
ಏಜೆನ್ಸಿ ನಾನು ಯಾಕೆ ಮಾಡಲಿ? 6 ತಿಂಗಳಲ್ಲಿ ನಾನು ಕೆಲಸ ಮಾಡಿ ಮುಗಿಸಿದ್ದೀನಿ.
ಸರ್.
ಪ್ರಾಬ್ಲಮ್ ನಿಮ್ಮ ತಲೆದು.
ಅದೇ ಸರ್, ಅದೇ ಥರ ಎಲ್ಲ ಸರ್. ಈಗ ಅವರು ಹೇಳೋದು ಅದೇ ಸರ್, ನಂದೇನು ಕೆಲಸ ಎಲ್ಲ ನಾನು ಕಂಪ್ಲೀಟ್ ಮಾಡಿದ್ದೀನಿ, ಬೋರ್ವೆಲ್ ಟ್ರಾನ್ಸ್ಫಾರ್ಮರ್ ಎಲ್ಲ ನಿಮ್ಮದು ಪ್ರಾಬ್ಲಮ್, ನೀವು ಮಾಡಿರೋದು ಅಂತ ಹೇಳ್ತಾರೆ ಸರ್ ಅವರು. ಈಗ ನಾವು ಅವ್ರಿಗೆ ಹೇಳಿದ್ದೀವಿ, ಆಯ್ತು ಅಂತ ಬಂದು ಅದು ಕಂಪ್ಲೀಟ್ ಮೋಟ್ರ್ ಇಳಿಸ್ಬಿಟ್ಟು ಫೈನಲ್ ಮಾಡಿಬಿಟ್ಟು ನೀವು ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು.
ಈಗ ಲಾಸ್ನ ಯಾರು ತಗೋಬೇಕು?
ಅಲ್ಲ, ಏಜೆನ್ಸಿ ಮುಖಾಂತರನೇ ಮಾಡ್ತೀವಿ ಸರ್.
ನಾನು ಯಾಕೆ ಮಾಡಕ್ಕೆ ಹೋಗ್ತೀನಿ?
ಇಲ್ಲ, ಅವ್ರು ಹೇಳಿದ್ದೀವಿ ಸರ್, ಮಾಡಿ ಅದೇನಿದೆ ಅಟೆಂಡ್ ಮಾಡಿಸ್ತೀನಿ ಅಂತ ಹೇಳಿದ್ರು ಸರ್. ಏನಿದೆ ಅಟೆಂಡ್ ಮಾಡಿ ನಾವು ಮತ್ತೆ ಕಂಪ್ಲೀಟ್ ರೀಸೆಟ್ ಮಾಡಿ ಪಂಚಾಯತ್ಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಅಲ್ಲಿಂದ ಅದು 1 ಇಯರ್ ತನಕ ಅಲ್ಲಿ.
ಇದು ಈ ಧರ್ಮ ಕರ್ಮದ ನ್ಯಾಯ ಹೇಳೋದು ಬೇಕಾಗಿಲ್ಲ ನಮಗೆ. ಕಾನೂನು ಪ್ರಕಾರ ಏನಿದೆಯಾ ಅದನ್ನ ಹೇಳ್ಬೇಕಾಗಿತ್ತು. ನಿಮ್ಗೆ ಇನ್ಫ್ಲೂಯೆನ್ಸ್ ಇರ್ಬೋದು, ನೀವು ದೊಡ್ಡ ಇರ್ಬೋದು, ಹೇಳಿ ಮಾಡಿಸ್ತಾ ಇದ್ದೀರಾ. ಕಾಂಟ್ರಾಕ್ಟ್ನ ನೀವು ಕೇಳೋ ಅಧಿಕಾರ ನಿಮ್ಗಿದೆಯಾ?
ಇಲ್ಲ, ನಾವು ಏನು ರೂಲ್ಸ್ ಪ್ರಕಾರ ಏನಿದೆ ಅದನ್ನು ಮಾಡ್ಕೊಡ್ತೀವಿ ಸರ್.
ರೂಲ್ಸ್ ಪ್ರಕಾರ 6 ತಿಂಗಳಲ್ಲಿ ಮುಗಿದೋಗಿದೆ ಅಂತ ನಾನೇ ಹೇಳ್ತಾ ಇದ್ದೀನಿ.
ಮುಗ್ದೋಗಿದೆ ಸರ್, ಅದೇ ಟೈಮ್ ಫಿಕ್ಸ್ ಅಂತ ಮಾಡಿಸ್ಕೊಂಡು ಅಲ್ಲ, ಮಾಡಿಸ್ಕೊಂತೀವಿ ಸರ್.
ಮಾಡಿಸ್ಕೊಂಡಿದ್ದೀರಾ?
ಈಗ ಯಾವಾಗ ಅದು ಕಂಪ್ಲೀಟ್ ಮುಗಿಸ್ತಾರಲ್ಲ ಅವಾಗ.
ನಾನು ಯಾಕೆ ಮಾಡಬೇಕು?
ಅಲ್ಲ.